ನಮಸ್ತೆ ಕರುನಾಡು. ಕನ್ನಡದ ಭವ್ಯತೆಯನ್ನು ವಿವರಿಸುವ ನಮ್ಮ ಸಣ್ಣ ಪ್ರಯತ್ನದಲ್ಲಿ ನಮ್ಮ ಕರುನಾಡ ಕುಸುಮ ಚಾನೆಲ್ನಲ್ಲಿ ಪ್ರಸಾರ ಮಾಡಲಾದ ಕದಂಬರ ಕುರಿತ ವಿಡಿಯೋವನ್ನು ಆಶ್ಚರ್ಯವೆಂಬಂತೆ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಒಂದರಂದು ಸಂಜೆ ಆರು ಮೂವತ್ತರ ಸುಮಾರಿಗೆ ಬೆಂಗಳೂರು ನಗರದ ಪ್ರತಿಷ್ಠಿತ ವಾಣಿಜ್ಯ ಮಳಿಗೆಯಾದ ಒರಾಯನ್ ಮಾಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಅದರ ಕೆಲವು ತುಣುಕುಗಳು ಇಲ್ಲಿವೆ.
ಮೊಟ್ಟ ಮೊದಲ ಕನ್ನಡದ ರಾಜ್ಯವನ್ನು ಕಟ್ಟಿದ ಕದಂಬರ ಬಗ್ಗೆ ನಿಮಗೆ ಗೊತ್ತೇ? ಕನ್ನಡಿಗರ ಶೌರ್ಯ, ಸಾಹಸ ಮತ್ತು ಸ್ವಾಭಿಮಾನದ ಪ್ರತೀಕವಾಗಿ ಕನ್ನಡ ಭಾಷೆಯನ್ನು ರಾಜ್ಯ ಭಾಷೆಯನ್ನಾಗಿಸಿದ ಕದಂಬರ ಇತಿಹಾಸ, ಕಲೆ, ವಾಸ್ತುಶಿಲ್ಪ, ಆಡಳಿತದ ಪ್ರಿಯ ಸಹೃದಯಿ ಕನ್ನಡಿಗರೇ, ಕನ್ನಡಿಗ ವಕಟಕರು ಹಾಗೂ ಗುಪ್ತ ಸಾಮ್ರಾಜ್ಯದ ಅರಸರೊಂದಿಗೆ ವಿವಾಹ ಸಂಬಂಧಗಳನ್ನಿಟ್ಟುಕೊಂಡಿರುವುದನ್ನು ಗಮನಿಸಿದಾಗ ಈತನ ಕಾಲದಲ್ಲಿ ಭಾರತದಲ್ಲಿ ಕದಂಬರ ಘನತೆ ಎಷ್ಟಿತ್ತು ಎಂಬುದನ್ನು ಸೂಚಿಸುತ್ತದೆ. ಕನ್ನಡದಲ್ಲಿ ದೊರಕಿರುವ ಮೊಟ್ಟ ಮೊದಲ ಶಾಸನವಾದ ಹಲ್ಮಿಡಿ ಶಾಸನ ಹಾಗೂ ತಾಳಗುಂದದ ಸ್ತಂಭ ಶಾಸನವನ್ನು ಕೆತ್ತಿಸಿದ ಕಾಕುತ್ಸವರ್ಮನಿಗೆ ಧರ್ಮರಾಜ, ಧರ್ಮ ಮಹಾರಾಜ ಎಂಬ ಬಿರುದುಗಳಿದ್ದವು. ಕಾಕುತ್ಸವರ್ಮನ ನಂತರದ ದೊರೆಗಳಲ್ಲಿ ಕ್ರಿಸ್ತಶಕ ನಾಲ್ಕುನೂರ ಎಂಬತ್ತೈದರಿಂದ ಐದುನೂರ ಹದಿನಾರರವರೆಗೆ ಆಳ್ವಿಕೆ ಮಾಡಿದ ರವಿವರ್ಮನು ಪಲ್ಲವರ ಮತ್ತು ಗಂಗರ ಮೇಲೆ ಜಯ ಸಾಧಿಸಿ ರಾಜ್ಯವನ್ನು ವಿಸ್ತರಿಸಿದ. ಪಲ್ಲವರ ವಿರುದ್ಧ ಗೆರಿಲ್ಲಾ ಯುದ್ಧ ತಂತ್ರಗಳಿಗೆ ಹೆಸರಾಗಿದ್ದ ರವಿವರ್ಮನ ಕಾಲದಲ್ಲಿ ಕದಂಬ ರಾಜ್ಯವು ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ರವಿವರ್ಮನ ನಂತರ ಕೌಟುಂಬಿಕ ಅಂತಃಕಲಹಗಳಿಂದ ಕದಂಬ ರಾಜ್ಯವು ಬಹು ಭಾಗಗಳಾಗಿ ಒಡೆದು ಹೋಯಿತು. ಕದಂಬರ ಆಡಳಿತವು ಬಹುತೇಕ ಶಾತವಾಹನ ಮತ್ತು ಪಲ್ಲವರ ಮಾದರಿಯನ್ನು ಅನುಸರಿಸಿತು. ರಾಜನೇ ಆಡಳಿತದ ಮುಖ್ಯಸ್ಥನಾಗಿದ್ದ.
ಪ್ರಿಯ ಸಹೃದಯಿ ಕನ್ನಡಿಗರೇ, ಈ ವಿಡಿಯೋ ಪ್ರಸಾರ ಮಾಡಲು ನಾವು ಒರಾಯನ್ ಮಾಲ್ಗೆ ಸಂಪರ್ಕ ಮಾಡಿಲ್ಲ. ಕನ್ನಡದ ಕಂಪನ್ನು ಹೆಚ್ಚಿಸುವ ಪ್ರಯತ್ನದಲ್ಲಿ ನಮ್ಮ ವಿಡಿಯೋವನ್ನು ಗುರುತಿಸಿ ಒರಾಯನ್ ಮಾಲ್ನ ಅಂಗಳದಲ್ಲಿ ಪ್ರಸಾರ ಮಾಡಿದ್ದೇನೋ ಸರಿ, ಆದರೆ ಯಾವುದೇ ಅನುಮತಿ ಇಲ್ಲದೆ ನಮ್ಮ ವಿಡಿಯೋಗೆ ಅಲ್ಲಲ್ಲಿ ಕತ್ತರಿ ಪ್ರಯೋಗ ಹಾಗೂ ವಿಡಿಯೋ ವಿಷಯವನ್ನು ಅನಧಿಕೃತವಾಗಿ ಬಳಸಿ ಮಾರ್ಪಿಂಗ್ ಮಾಡಿ ಭಾರತೀಯ ಕಾನೂನು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರರ ಸೆಕ್ಷನ್ ಅರವತ್ತಾರು ಡಿ ಅಥವಾ section sixty six D of the Information Technology Act two thousand ಹಾಗೂ ನಮ್ಮ ಮೂಲ ಹಕ್ಕುಸ್ವಾಮ್ಯ ಹೊಂದಿರುವ ವಿಡಿಯೋ ವಿಷಯವನ್ನು ನಮ್ಮ ಅನುಮತಿಯಿಲ್ಲದೆ ಬಳಸುವುದರೊಂದಿಗೆ ಭಾರತೀಯ ಕಾನೂನು ಕೃತಿಸ್ವಾಮ್ಯ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೇಳರ ಸೆಕ್ಷನ್ ಐವತ್ತೊಂದು ಮತ್ತು ಅರವತ್ತ್ಮೂರು ಅಥವಾ section fifty one and sixty three of the Copyright Act nineteen fifty seven ಹಾಗೂ ಭಾರತೀಯ ನ್ಯಾಯ ಸಂಹಿತೆ ಕಾನೂನುಗಳ ನೇರ ಉಲ್ಲಂಘನೆ ಮಾಡಿರುವುದು ಬೇಸರದ ಸಂಗತಿ. ರಾಜಧಾನಿಯ ಪ್ರತಿಷ್ಠಿತ ವಾಣಿಜ್ಯ ಮಳಿಗೆಯಾದ ಒರಾಯನ್ ಮಾಲ್ ತನ್ನ ಘನತೆಗೆ ತಕ್ಕಂತೆ ನಡೆದುಕೊಳ್ಳಬೇಕಾಗಿತ್ತು. ನಮ್ಮ ವಿಡಿಯೋದ ಮೂಲವನ್ನು ಮಾರ್ಪಡಿಸಿ ಪ್ರಸಾರ ಮಾಡಿದ್ದು ಒರಾಯನ್ ಮಾಲ್ ಆಡಳಿತ ಮಂಡಳಿ ಕನ್ನಡದ ಭವ್ಯತೆಯನ್ನು ವಿವರಿಸುವ ನಮ್ಮ ಸಣ್ಣ ಪ್ರಯತ್ನವನ್ನು ಕಡೆಗಣಿಸಿ ಅಗೌರವ ತೋರಿಸಿದ್ದರ ಕುರಿತು ನಾವು ಕಾನೂನಿನ ಅಡಿಯಲ್ಲಿ ಕ್ರಮಕ್ಕಾಗಿ ಪ್ರಯತ್ನಿಸುತ್ತೇವೆ. ಇದಿಷ್ಟು ನಮ್ಮ ಚಾನೆಲ್ನ ಕದಂಬರ ಕುರಿತ ವಿಡಿಯೋ ಒರಾಯನ್ ಮಾಲ್ನಲ್ಲಿ ಪ್ರಸಾರವಾದ ಮಾಹಿತಿ. ಕನ್ನಡವನ್ನು ಬಳಸುವುದರೊಂದಿಗೆ ಕನ್ನಡವನ್ನು ಉಳಿಸಿದರೆ ಕನ್ನಡ ನಮ್ಮನ್ನು ಬೆಳೆಸುತ್ತದೆ ಎಂದು ಹೇಳುತ್ತಾ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ, ಕರುನಾಡ ಕುಸುಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.